ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಕೆಲವರು ಇರ್ತಾರೆ ವಿಕೃತರು, ನ್ಯಾಚುರಲ್ ಆಗಿರಲ್ಲ ಅವರು. ಅವರ ಮನಸ್ಸಿನ ಕುರೂಪ ಅವರ ಮಾತಿನಲ್ಲಿ ಗೊತ್ತಿದ್ದಾಗ ಹೊರಬರುತ್ತೆ. ಒಳಗಡೆ ಕುರೂಪ ಇರುತ್ತೆ, ಮೇಲೆ ಸುಂದರರಾಗಿ ಕಾಣೋದಕ್ಕೆ ಟ್ರೈ ಮಾಡ್ತಾರೆ. ಆ ಕುರೂಪ ಇದೆಯಲ್ಲ, ಅದು ಅಪಾಯಕಾರಿಯಾದದ್ದು. ಭಾಳಷ್ಟು ಜನ ಹಾಗಿದೆ. ನೀವು ನೋಡಿ, ತಾಯಂದಿರಿ ಅಕ್ಕಂದಿರಿ ಅಂತಾರೆ. ಆದರೆ ಅವರ ಮನಸ್ಸಿನಲ್ಲಿ ಅವರು ತಾಯಂದಿರಿಗಾಗಲಿ ಅಕ್ಕಂದಿರಿಗಾಗಲಿ ಗೌರವ ಕೊಡಲ್ಲ, ಬಾಯಲ್ಲಿ ಮಾತ್ರ ಹೇಳ್ತಿರ್ತಾರೆ. ರಾಜಕಾರಣಿಗಳಲ್ಲಿ ಇಂಥವರ ಸಂಖ್ಯೆ ಬಹಳ ಜಾಸ್ತಿ. ಆದರೆ ಈ ಬದುಕಿನ ಸತ್ಯ ಏನು ಗೊತ್ತಾ? ನೀವು ಯಾವುದನ್ನು ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ. ಅದು ಒಂದಲ್ಲ ಒಂದು ರೀತಿ ಸಂದರ್ಭದಲ್ಲಿ ಹೊರಗೆ ಬರುತ್ತೆ. ಮನುಷ್ಯ ಬೆತ್ತಲಾಗ್ತಾ ಹೋಗ್ತಾನೆ. ಹೀಗೆ ಬೆತ್ತಲಾದ ವ್ಯಕ್ತಿ ಇನ್ನಾರು ಅಲ್ಲ. ಈಗ ನಾನು ಮಾತನಾಡ್ತಾ ಇರೋದು ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಎನ್ ರವಿಕುಮಾರ್ ಅವರು. ಅವರು BJPಯ ಹಿರಿಯ ನಾಯಕರು ಅಂತ ಅನ್ಬಹುದೇನೋ. ಅವರು ಸಂಪೂರ್ಣವಾಗಿ ಅವರು ತರಬೇತಿ ಪಡೆದದ್ದು ಸಂಘದಲ್ಲಿ, ABVPಯಿಂದ ಸಂಘದಲ್ಲಿ ಇದ್ದಂಥವರು. ಸಂಘ ಅವರಿಗೆ ಕಲಿಸಿದ್ದೇನು? ಹಾಗಿದ್ರೆ ಇದೇ ತರಬೇತಿಯನ್ನು ಈ ಸಂಘಗಳು ಇನ್ನೊಂದು RSS, ABVP ಕಲಿಸುತ್ತಾ? ಯಾಕೆಂದರೆ ಬಹಳಷ್ಟು ಜನ ಇಲ್ಲಿ ಬಂದವರ ಮನಸ್ಥಿತಿ ಹಾಗಿರುತ್ತೆ ಅಂತ. ಈ ರವಿಕುಮಾರ್ ಈಗ ಏನು ಮಾಡಿದ್ದಾರೆ ಅಂತ ನಿಮಗೆಲ್ಲ ಗೊತ್ತು. ಅವರು ಗುಲ್ಬರ್ಗಾ ಜಿಲ್ಲಾಧಿಕಾರಿ ಅವರನ್ನ ಅವಮಾನಿಸಿ ಮಹಿಳೆಯನ್ನು ನಂತರ ಕ್ಷಮೆ ಯಾಚಿಸ್ತೀನಿ ಅಂದರು. ಆ ಕೇಸ್ ಇನ್ನೂ ಕೋರ್ಟ್ನಲ್ಲಿದೆ ಅಂತ ಕಾಣುತ್ತೆ. ಕ್ಷಮೆ ಯಾಚನೆಗೆ ನಿಲ್ಲಲ್ಲ, ನಿಲ್ಕೂಡುದು ಅಂತ ಕೋರ್ಟ್ ಹೇಳಿದೆ. ಈಗ ಇನ್ನೊಂದು ಕೆಲಸ ಮಾಡಿದ್ದಾರೆ. ಅದು ರಾಜ್ಯದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಬಗ್ಗೆ ಮಾಡಿರುವ ಮಾತು. ಯಾವ ಮಾನವಂತ ಕೂಡ ಈ ದುಷ್ಟ ವ್ಯಕ್ತಿಯನ್ನು ಕ್ಷಮಿಸೋಕ್ಕೆ ಸಾಧ್ಯ ಇಲ್ಲ, ಕ್ಷಮಿಸ್ಕೂಡುದು. ಅವರ ಒಳಗಿರುವ ಲೈಂಗಿಕ ವಾಂಛೆ, ಆ ದುಷ್ಟತನ ಹೊರಗೆ ಬಂದಿದೆ. ಹಗಲು ರಾತ್ರಿಯೇ ಮಾತನಾಡ್ತಾರೆ. ಒಬ್ಬ ಮಹಿಳೆ ಮುಖ್ಯ ಕಾರ್ಯದರ್ಶಿಯ ಹಂತದಲ್ಲಿ, ಆ ಅಧಿಕಾರದಲ್ಲಿರುವವರು.
ಸೊ ಶಾಲಿನಿ ರಜನೀಶ್ ಅವರು ಕನ್ನಡದಲ್ಲಿ ಕೂಡ ಸಾಹಿತ್ಯದ ಅರಿವಿದೆ, ಬಹಳ ಅದ್ಭುತವಾದ ಹೆಣ್ಣು ಮಗಳು ಅವರು. ಕನಿಷ್ಠ ಈ ವ್ಯಕ್ತಿಗೆ ಒಂದು ಜ್ಞಾನ ಅನ್ನೋದು ಬೇಡವ ನಿಮಗೆ? ಸಂಘ ಇಂಥವ್ರನ್ನೇ ಬೆಳೆಸುತ್ತ? ಇದು ಸಂಘಕ್ಕೆ ಅವಮಾನ. RSS ಏನು ತರಬೇತಿ ಕೇಂದ್ರ ಇದೆ, ಅದು ಕೇವಲ ಮುಸ್ಲಿಂ ವಿರೋಧನ ತುಂಬೋದು, ಉಳಿದಂತೆ ಅವರ ವೈಯಕ್ತಿಕ ನೈತಿಕತೆ ಇನ್ನೊಂದು ಬದನೆಕಾಯಿ ಎಲ್ಲ ಸುಳ್ಳು ಕಣ್ರಿ, ಅಷ್ಟು ಸುಳ್ಳೆ. ಅವ್ರಿಗೆ ಮುಸ್ಲಿಂ ವಿರೋಧ ಬೇಕು ಅಷ್ಟೇ, ಉಳಿದಂತೆ ಅದೇ. ಸೊ ಈ ವರದಿ ಏನಿದೆ ಇದು ಬಂದಿದೆ ಇದು. ಸೊ ಇದ್ರ ಬಗ್ಗೆ ನೋಡಿ ಈಗ. ಸೊ ಈಗ ಎನ್ ರವಿಕುಮಾರ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಮನವಿ ಮಾಡಲಾಗಿದೆ. ಇದು ಇಡೀ ರಾಜಕೀಯ ವಲಯದಲ್ಲಿ ಇದು ಭಾರಿ ಒಂದು ಚರ್ಚೆಗೆ ಗ್ರಾಸವನ್ನು ಒದಗಿಸಿದೆ. ಇದಕ್ಕೆ ಕ್ರಿಯೆ ಪ್ರತಿಕ್ರಿಯೆ ಎಲ್ಲವೂ ಬರ್ತಾ ಇದೆ. ಸೊ ವರದಿಯನ್ನು ಫಸ್ಟ್ ನಾನು ನಿಮ್ಗೆ ತಲುಪಿಸ್ಬಿಟ್ಟು ಅದ್ರ ಬಗ್ಗೆ ನಾನು ನಂತರ ಮಾತಾಡ್ತೀನಿ. ಕರ್ನಾಟಕದ BJP ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಅವರು ರಾಜ್ಯದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ವಿರುದ್ಧ ಅಸಂಸದೀಯ ಪದಗಳನ್ನು ಬಳಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಅಸಂಸದೀಯ ಅಲ್ಲ, ಮಾನವಂತನ ಬಳಸುವಂಥದ್ದಲ್ಲ, ದುಷ್ಟತನ, ಆ ಮನಸ್ಸಿನ ಆ ದುಷ್ಟತನ ನನಗೆ ಅಪಾಯಕಾರಿಯಾಗಿ ಕಾಣೋದು. ಸೊ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ವಿರುದ್ಧ ಅಸಂಸದೀಯ ಪದ ಬಳಕೆ ಮಾಡಿದ ಆರೋಪದ ಮೇಲೆ ಬಿಜೆಪಿ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ವಿರುದ್ಧ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ವಿಧಾನಸೌಧ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ಸೊ ಒಂದು ಈವನ್ ಮಹಿಳಾ ಆಯೋಗಕ್ಕೂ ಕೂಡ ದೂರು ಕೊಡಲಾಗಿದೆ, ಬೇರೆ ಬೇರೆಯವರು ದೂರು ಸಲ್ಲಿಸಿದ್ದಾರೆ ಈಗಾಗಲೇ. ಎನ್ ರವಿಕುಮಾರ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಮನವಿಯನ್ನು ಮಾಡಲಾಗಿದೆ. ಇದು ಈಗ ಈ ಪ್ರತಿಕ್ರಿಯೆಗಳು ತುಂಬ ಬರ್ತಾವೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಮೂಲಗಳ ಪ್ರಕಾರ ವಿಧಾನಸೌಧದಲ್ಲಿ ನಡೆದ ಪ್ರತಿಭಟನೆಯ ಸಂದರ್ಭದಲ್ಲಿ ವಿಧಾನ ಪರಿಷತ್ ವಿಪಕ್ಷ ಮುಖ್ಯ ಸಚೇತಕ ಎನ್ ರವಿಕುಮಾರ್, ಇವರು ವಿಧಾನ ಪರಿಷತ್ತಿನ ವಿಪಕ್ಷ ಮುಖ್ಯ ಸಚೇತಕ. ಆದ್ದರಿಂದ ಏನಾದರೂ BJPಗೆ ಒಂದಿಷ್ಟು ಮಾನ ಮರ್ಯಾದೆ ಅನ್ನೋದಿದ್ರೆ ಈ ರವಿಕುಮಾರ್ ಎನ್ನುವ ವ್ಯಕ್ತಿಯ ಕುಂಡೆ ಮೇಲೆ ಒದ್ದು ಈ ಹುದ್ದೆಯಿಂದ ಹಾಕಿಸ್ಬೇಕು. They will have to ಮಾನವಂತ ಇಲ್ದಿದ್ರು okay, I have no issue, I have no doubts, ಅದು ಮಾಡಲ್ಲ ಅವರು. ಅದ್ರ ಜೊತೆಗೆ ಇನ್ನೊಂದು ಸುದ್ದಿಯನ್ನು ಹರಡ್ತಾ ಇದೆ, BJPಯ ಹಿರಿಯರಿಗೆ ಅಸಮಾಧಾನ ಆಗಿದೆ. ಇದು ಪ್ಲಾಂಟೆಡ್ ಸ್ಟೋರಿ. ಅಂದರೆ BJP ಇದರಿಂದ ಡಿಸ್ಟೆನ್ಸನ್ನು ಕಾಪಾಡುತ್ತೆ ಅಂತ ಜನರ ಕಿವಿ ಮೇಲೆ ಲಾಲ್ ಬಾಗು ಕಬ್ಬನ್ ಪಾರ್ಕು ಇಟ್ಟು ಅವರ ಹೆಗಲ ಮೇಲೆ ಕೇಸರಿ ಶಾಲ ಹಾಕೋ ಕೆಲಸ. ಈ ಹೇಳಿಕೆ ಹೇಳಲಾಗ್ತಾ ಇದೆ, ಆಯಿತಾ? ಸೊ ವಿಪಕ್ಷ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಅವರು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ಅವರ ಕುರಿತು ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದರು. ಸೊ ಏನದು ಆಕ್ಷೇಪಾರ್ಹ ಹೇಳಿಕೆ ಅನ್ನೋದು, ಅದು ಕೆಲವು ಪತ್ರಿಕೆಗಳಲ್ಲಿ ಬಂದಿದೆ. ಶಾಲಿನಿ ರಜನೀಶ್ ಅವರು ರಾತ್ರಿ ಇಡೀ ರಾಜ್ಯ ಸರ್ಕಾರಕ್ಕಾಗಿ ಮತ್ತು ಇಡೀ ದಿನ ಮುಖ್ಯಮಂತ್ರಿಗಾಗಿ ಕೆಲಸ ಮಾಡುತ್ತಾರೆ. What do you mean by that? ಒಬ್ಬ ಗೌರವಾನ್ವಿತ ವ್ಯಕ್ತಿ, ಇಂಥ ಮಾತನಾಡಬಹುದು ಒಬ್ಬ ಹೆಣ್ಣು ಮಗಳ ಬಗ್ಗೆ? ನೀವು ಸೀತಾ ಮಾತೆ ಅಂತೀರಿ, ರಾಮಚಂದ್ರ ರಾಮ ಆದರ್ಶ ಅಂತೀರಿ. ಸೊ ನಿಮ್ಮಿದರಲ್ಲಿ ಯಾರು ಮಾನವಂತರಿದ್ರೆ ಆತ್ಮಹತ್ಯೆ ಮಾಡ್ಕೋಬೇಕಂತ್ರಿ, ಇವರು ಉಳಿಯೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಬರುತ್ತೆ ನಿಮ್ಮ ಬಾಯಲ್ಲಿ ಇಂಥ ಮಾತುಗಳೆಲ್ಲ ಅಂತ? ಯಾಕೆ ಬಾಯಿ ಬಿಟ್ಟರೆ ಈಗ ಮಾತಾಡ್ತೀರಾ? CT Ravi, PT Ravi, PP Ravi ಅವರು ಹೋಗ್ಬಿಟ್ಟು ನಿಂಬಾಳ್ಕರ್ ವಿರುದ್ಧ ಆಡಿರುವ ಮಾತು ಅದು ಹೌಸ್ನಲ್ಲಿ ಬಂತು, ಕೋರ್ಟ್ಗೆ ಹೋಯಿತು, ಸಾರಿ ಅಂದರು. ಒಬ್ಬ ಹೆಣ್ಣು ಮಗಳಿಗೆ ಯಾವ ಭಾಷೆಯನ್ನು CT Ravi ಬಳಸಿದ್ರು ನೋಡಿ. ಇವರು CT Ravi ಅಪರ ಅವತಾರ. ಈ Ravikumar BJP powerful man, ಸಂಘದಿಂದ ಬಂದವನು ಅನ್ನೋದಕ್ಕೆ ವಿಶೇಷ ಗೌರವ ಅವರಿಗೆ. ಆದ್ದರಿಂದ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕನಾಗಿ BJP ನೇಮಿಸಿದೆ. ಸೊ ಅವನು ಗೌರವಾನ್ವಿತ ವ್ಯಕ್ತಿ, ಹೌದು ಅಲ್ವ? ಯಾರಾದರೂ ಈ ರೀತಿ ಮಾತನಾಡೋಕೆ ಸಾಧ್ಯನಾ? ಅದು ಯಾವಾಗ ಅನ್ನೋದು ವರದಿ ಹೇಳುತ್ತೆ. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟಿಸುತ್ತಿದ್ದ ವೇಳೆ ಉಪ ಪೊಲೀಸ್ ಆಯುಕ್ತ MN Karibasavanagowda ಅವರೊಂದಿಗೆ ಮಾತನಾಡುತ್ತಿರುವಾಗ ರವಿಕುಮಾರ್ ಈ ಹೇಳಿಕೆ ನೀಡಿದ್ದಾರೆ. ಆಯಿತಾ? ಇದೇ ವಿಚಾರವಾಗಿ ಇದೀಗ KPCC ಪ್ರಧಾನ ಕಾರ್ಯದರ್ಶಿ N Manohar Vidhana Soudha ಪೊಲೀಸ್ಗೆ ದೂರು ದಾಖಲಿಸಿದ್ದಾರೆ. ಸೊ ಈ ವಿಚಾರ ಚರ್ಚೆ ನಡೀತಾ ಇದೆ. ಇದಕ್ಕಿಂತ ನಾನು ಕ್ಲಾಸಿಕ್ ಮಾಧ್ಯಮ ಇದಕ್ಕೆ ರಿಯಾಕ್ಟ್ ಮಾಡಿದ್ದೆ. ಇದು ಏನಾದರೂ ಈ ರೀತಿ ಮಾತನ್ನು BJP ಅವನ ಅಲ್ಲದೇನೆ ಇನ್ಯಾವುದೋ ಪಕ್ಷದವರು ಕಾಂಗ್ರೆಸ್ನವರು ಅವ್ರ ಮಾನ ಮರ್ಯಾದೆ ಮಾಧ್ಯಮದವ್ರು ಹರಾಜು ಹಾಕಿ ಅವ್ರು ರಾಜಕೀಯವಾಗಿ ಎಲ್ಲ ಬಿಟ್ಬಿಟ್ಟು ದೇಶ ಬಿಟ್ಟು ಓಡೋಗ್ಬೇಕಾಗಿತ್ತು. ಆದರೆ ಎನ್ ರವಿಕುಮಾರ್ BJP ಅನ್ನೋ ಕಾರಣ ಒಂದು ವಾಹಿನಿಯಲ್ಲಿ ನೋಡ್ತಾ ಇದ್ದೆ. ಆ ವಾಹಿನಿಯ ಮಹಾನ್ ಚಡ್ಡಿ ನಿರೂಪಕರು ಹೇಳ್ತಾ ಇದ್ರು, ಅಲ್ಲ ಸಂಘದಿಂದ ತರಬೇತಿ ಪಡೆದಂತಹ ರವಿಕುಮಾರ್ ಅವರು ಯಾಕೆ ಹಿಂಗೆ ಮಾತಾಡಿದ್ರು? ಸಂಘ ಅವರಿಗೆ ನೈತಿಕತೆಯನ್ನು ಬೋಧಿಸಿ ಅವರನ್ನು ಬೆಳೆಸಿದೆ, ಹಾಗಿರಬೇಕಾದ್ರೆ ಅವ್ರು ಹೇಳೋದಕ್ಕೆ ಕಾರಣ ಏನು? ಈ ರೀತಿ ಇಂಡೈರೆಕ್ಟ್ಲಿ ಒಂದು ಸಂಘದಲ್ಲಿ ತರಬೇತಿ ಪಡೆಯೋರು ಮಹಾನ್ ಗ್ರೇಟ್ ಆದವರು, ಇದು ಯಾವುದೋ ಒಂದೇ ಅಲ್ಲ. ಅಂದರೆ ಇಡೀ ಈ ಆರೋಪದಿಂದ RSS ಅನ್ನು ಹೊರಗಿಡುವ ಯತ್ನವನ್ನು ಮಾಧ್ಯಮ ಮಾಡೋದು. ಆ RSSನಲ್ಲಿ ಹೋದ್ರೆ ಅವ್ರು ನೈತಿಕತೆ ಬೋಧಿಸೋರು, ಅದ್ಭುತವಾಗಿರುವವರು, ಇದೇನೋ ತಪ್ಪೇನೋ ಬಾಯಿ ತಪ್ಪು ಹೇಳ್ಬಿಟ್ಟಿದ್ದಾನೆ ಪಾಪ ಅಂತ ಆ ರೀತಿ ಸಿಂಪತಿಯನ್ನು ವ್ಯಕ್ತಪಡಿಸುವಂಥದ್ದು ಮಾಧ್ಯಮದ್ದು. ಅದೇ ಕಾಂಗ್ರೆಸ್ನವರು ಇನ್ಯಾರೋ ಮಹಿಳೆಯರಿಗೆ ಅವಮಾನ ಮಾಡಿದ್ದರೆ ಅವ್ರು ಹಿಡ್ಕೊಬಿಟ್ಟು ಸಿಟಿ ಮಾರ್ಕೆಟ್ನಲ್ಲಿ 5 ಪೈಸೆಗೆ ಹರಾಜು ಹಾಕ್ಬಿಡ್ತಿದ್ರಲ್ಲಪ್ಪ ಮಹಾನ್ ಮಹಾನ್ ನಿರೂಪಕರುಗಳೇ ಅಲ್ವಾ? ಸಿಟಿ ಮಾರ್ಕೆಟ್ನಲ್ಲಿ ಹರಾಜು ಹಾಕ್ತಿರ್ಲಿಲ್ಲ ನೀವು? KR ಮಾರುಕಟ್ಟೆ, ಕೃಷ್ಣರಾಜೇಂದ್ರ ಮಾರುಕಟ್ಟೆ ಪಕ್ಕದಲ್ಲಿ ನಿಲ್ಲಿಸ್ಬಿಟ್ಟು ಮಾನ ಹರಾಜು ಹಾಕ್ಬಿಟ್ಟು ಅಲ್ಲಿ ನಿಲ್ಲಿಸ್ತಿರ್ಲಿಲ್ಲ ನೀವು. ಅವನೇನ ಕಾಂಗ್ರೆಸ್ನಾಗಿದ್ದ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿ ಎಲ್ಲರನ್ನೂ ಹಿಡಿದು ಜಾಡಿಸ್ತಿದ್ದೆ. ಇಂಥ ವ್ಯಕ್ತಿ ಬರುವುದಕ್ಕೆ ಕಾರಣ ಏನು?
ಇಂತಹ ಕಾಂಗ್ರೆಸ್ ಪಕ್ಷವನ್ನು ಯಾಕೆ ಇನ್ನೂ ಇಡಲಾಗಿದೆ? ಗಾಂಧಿ ಹೇಳಿದ್ದರು ಗೊತ್ತಾ, ಕಾಂಗ್ರೆಸ್ಸನ್ನು ವಿಸರ್ಜನೆ ಮಾಡಬೇಕಾಗಿತ್ತು, ಜವಾಹರ್ಲಾಲ್ ನೆಹರು ಅವರಿಗೆ ತಲೆ ಇಲ್ಲ, ಈ ರೀತಿ ಮಾತಾಡ್ತಾರೆ. ಇವು BJP ಚಡ್ಡಿ ಲಂಗೋಟಿ ಅನ್ನುವ ಕಾರಣಕ್ಕೆ ಈಗ ಇದರಲ್ಲಿ ನಿಮ್ಮ ಬಾಯಲ್ಲಿ ಮಾತೇ ಹೊರಡ್ತಾ ಇಲ್ಲ. ಇದ್ರ ಬಗ್ಗೆ ಪ್ರತಿಕ್ರಿಯೆಗಳು ಹೊರಟಿವೆ. ಸೊ ಒಂದು ಪ್ರಿಯಾಂಕಾ ಖರ್ಗೆ ಅವರು ಪ್ರತಿಕ್ರಿಯಿಸಿದ್ದಾರೆ. ಅವ್ರು ಏನು ಹೇಳಿದ್ದಾರೆ? ಯು ಸಿ that ಇದು ವಿಚಿತ್ರ ಅಲ್ಲ, ಈ ಅವರ ಮನಸ್ಥಿತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶಾಖೆಗಳಲ್ಲಿ ಇದನ್ನೇ ಕಲಿಸಲಾಗುತ್ತದೆ. ಅವರು RSS ವ್ಯಕ್ತಿ ಅಲ್ವಾ? ಪ್ರಿಯಾಂಕಾ ಖರ್ಗೆ ಪ್ರಶ್ನಿಸಿದ್ದಾರೆ. ಈ ಜನರು ಸ್ವಂತವಾಗಿ ಚುನಾವಣೆಗಳನ್ನು ಗೆಲ್ಲಲು ಸಾಧ್ಯವಿಲ್ಲ. ಅವರು ಜನರ ಜನಪ್ರಿಯ ಆಯ್ಕೆಯಲ್ಲ. ಅವರನ್ನು RSS BJPಗೆ ತಳ್ಳುತ್ತದೆ. ಹೌದು, ರವಿಕುಮಾರ್ ಇದುವರೆಗೆ ಯಾವುದೂ ಚುನಾವಣೆಗೆ ನಿಂತವ್ರಲ್ಲ, ಅವರು ವಿಧಾನ ಪರಿಷತ್ನವರು, ಸಂಘದಿಂದ ತರಬೇತಿ ಪಡೆದವರು ಮಾಡಲಾಗಿದೆ. ಮತ್ತು ಮನುಸ್ಮೃತಿಯಿಂದ ಪ್ರೇರಿತರಾದ ಈ ಸಿದ್ಧಾಂತವನ್ನು ಈ ಶಾಖೆಗಳಲ್ಲಿ ಅವರಿಗೆ ಕಲಿಸಲಾಗುತ್ತೆ ಅಂತ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ. ಅಂದರೆ RSSನಲ್ಲಿ ಅವರಿಗೆ ಈ ರೀತಿ ತರಬೇತಿ ಕೊಟ್ಟು ಕಳಿಸಲಾಗುತ್ತೆ. ಮೇಲ್ಗಡೆ ನೀವು ಸದಾ ವತ್ಸಲೆ ಮಾತೃಭೂಮಿ ಅಂತ ಅನ್ಬೇಕು, ಅಂದ್ಕೊಂಡು ಬರಬೇಕು. ಒಳಗಡೆ ನಿಮ್ಮ ದುಷ್ಟತನ, ಮಹಿಳೆಯರ ಬಗ್ಗೆ ಇದ್ದ ವಿಕೃತ ಕಾಮ ಎಲ್ಲವನ್ನ ಎಕ್ಸ್ಪ್ರೆಸ್ ಮಾಡ್ತಾ ಮಾಡ್ತಾ ಹೋಗೋದು, ಹೇಳ್ತಾ ಹೋಗೋದು, ಒಳಗಡೆ ಇರೋದು ದುಷ್ಟತನ ಅಂತ ಈ ರೀತಿ ತರಬೇತಿಯನ್ನು ಕೊಡಲಾಗುತ್ತೆ ಅಂತ ಪ್ರಿಯಾಂಕಾ ಖರ್ಗೆ ಹೇಳ್ತಾರೆ. ಸೊ ಅದ್ರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಪ್ರತಿಕ್ರಿಯೆ ನೀಡಿದರೆ ನಮ್ಗೆ ಯಾರಿಗೂ ಆಶ್ಚರ್ಯ ಆಗಿಲ್ಲ, ಇದು ಅವರ ಮನಸ್ಥಿತಿ ಇದೆ ಅಂತ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ವಿಕ್ಟಿಮ್ ಅಲ್ವಾ? ಸದನದಲ್ಲೇ CT Ravi ಯಾವ ಒಂದು ಶಬ್ದವನ್ನು ಅವ್ರ ವಿರುದ್ಧ ಬಳಸಿದ್ರು ನೋಡಿ, ಅದರ ಮುಂದುವರಿಕೆ ಇದು. ಅದ್ರ ಜೊತೆಗೆ ಗೊತ್ತಿದೆ ನಮ್ಮ ಸದನದಲ್ಲೇ BJP ಹಲವರು ನೀಲಿ ಚಿತ್ರಗಳನ್ನೆಲ್ಲ ಸದನದಲ್ಲಿ ನೋಡ್ತಾ ಇದ್ದು ಅದು ಪ್ರಕರಣ ಆಗಿದ್ದು ಗೊತ್ತಿದೆ. That means that shows their ಅವರ ಮನಸ್ಥಿತಿ ಇದೆಯಲ್ಲ, ಅದು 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 ಬಹಳ ಅಪಾಯಕಾರಿಯಾದದ್ದು ಅಂತ. ಅವರ ಬದುಕಿಗೆ, ಆಲೋಚನೆಗೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಕನೆಕ್ಷನ್ ಇಲ್ಲ. ಒಳಗಡೆ ಇರುವುದು ದುಷ್ಟತನ, ಅಂದರೆ ದುಷ್ಟತನ ಮಾತ್ರ. ಅದರಿಂದ BJP what is going to do it? BJP ಇವ್ರ ಮೇಲೆ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಗೊತ್ತಿಲ್ಲ, ಅನ್ಸಲ್ಲ ನನಗೆ, ಕಳ್ಕೊಳ್ಳಲ್ಲ, ಯಾಕೆಂದ್ರೆ is a powerful man. ಆದರೆ ಅದಕ್ಕೆ ಏನು ಮಾಡ್ತಾರೆ ಅಂತಂದರೆ, ಈ ಮಾಧ್ಯಮಗಳನ್ನು ಹಿಡ್ಕೊಂಡು ಮಾಧ್ಯಮ ಹೇಳ್ತಾ ಹೋಗುತ್ತೆ. ಸೊ ಈಗ ರವಿಕುಮಾರ್ ಅವರ ಹೇಳಿಕೆಯಿಂದ ರಾಜ್ಯ BJP ಅಧ್ಯಕ್ಷ ಅವರಿಗೆ ಸಿಕ್ಕಾಪಟ್ಟೆ ನೋವಾಗಿದೆ, ಪ್ರಹ್ಲಾದ್ ಜೋಶಿ ಅವರಿಗೆ ಸಿಟ್ಟು ಬಂದು ಕುದೀತಾ ಇದ್ದಾರೆ, ಅಮಿತ್ ಶಾ ಹೋಗ್ಬಿಟ್ಟು ಅಮಿತ್ ಶಾ ಅಷ್ಟು ಸಿಟ್ಟು ಬಂದಿಲ್ಲ, ಅವ್ರು ಫೋನ್ ಮಾಡ್ಬಿಟ್ಟು ರವಿಕುಮಾರನ್ನು ಜಾಡಿಸಿದ್ದಾರೆ, ಹಿರಿಯರೆಲ್ಲ ಕೊತ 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 ಕುದೀತಾ ಇದ್ದಾರೆ ಮಾತಿನಿಂದ ಅಂತ ಸುದ್ದಿ ಹಾಕೋದು. ಏನು ಕೊತ ಕೊತನೂ ಇಲ್ಲ, ಪತ ಪತನೂ ಇಲ್ಲ, ಕುದಿಯೋದು ಇಲ್ಲ, ಎಂಥದೂ ಇಲ್ಲ. They will enjoy. ಅವರು ಒಳಗಡೆ ಎಂಜಾಯ್ ಮಾಡ್ತಾ ಹೋಗ್ತಾರೆ. ಇಂಥ ವಿಕೃತ ಮನಸ್ಸುಗಳೆಲ್ಲ ಹಾಗೇನೆ. ಅವರಿಗೆ ವಿಕೃತಿ ಏನಿದೆ ಅದು ಸಂತೋಷವನ್ನು ಕೊಡ್ತಾ ಹೋಗುತ್ತೆ.
ಇದು ವಿಕೃತಿ, ಒಳಗಡೆ ಇರುವಂಥದ್ದು. ಮಾತನಾಡುವಾಗ ಒಳಗಡೆ ಇರುವುದೇ ಹೊರಗೆ ಬರುತ್ತೆ ಯಾವುದಾದ್ರೂ ಸಂದರ್ಭದಲ್ಲಿ. ಇದು ಇಂದಿನ ಪರಿಸ್ಥಿತಿ. Whatever it may be, still we hope BJP will do something and take action against N. Ravikumar. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ಮೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.